ಆಡೋವರ್ಗೆ ನೆಮ್ಮದಿ ಕೊಡಿ.
ಜನ ನೋಡ್ತಾರೆ ಟೀಮ್ ಮಾಡ್ಕೊಂಡು ಕಳಪೆ ಕೊಡುವಾಗ.
ಕಳಪೆ ಕೊಡಕ್ ಟಾರ್ಗೆಟ್ ಮಾಡಕ್ಕ ನೀ ನಮ್ ದೊಡ್ಡಪ್ಪನ ಮಗಳ, ಅತ್ತಿ ಮಗಳಲ್ಲ.
ಸೊ ವೀಕ್ಷಕರೇ, welcome back to another video. Bigg Boss ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋ ಅಂತೂ ಎಕ್ಸಲೆಂಟ್ ಆಗಿದೆ. ಇನ್ನು ಈ ವಾರದ ಕಳಪೆ ಯಾರು ಅಂತಂದ್ಬಿಟ್ಟು ಪ್ರೋಮೋದಲ್ಲಿ ಗೊತ್ತಾಗಿದೆ. ಏನಿಲ್ಲಿ ಬಿಗ್ ಬಾಸ್ ಯಾರ್ಯಾರು ನೋಡ್ತಾ ಇರ್ತಾರೋ ಅವ್ರು ಚೆನ್ನಾಗಿ ಗೊತ್ತಿರುತ್ತೆ. ಇನ್ನು ಈ ವಾರದ ಕಳಪೆ ಬಂದ್ಬಿಟ್ಟು ಚೈತ್ರ ಕುಂದಾಪುರ ಅವ್ರಿಗೆ ಸಿಗುತ್ತೆ ಅಂತ ಎಲ್ಲರೂ ಕೂಡ ಗೆಸ್ ಮಾಡಿದ್ರಿ ಅಂತ ಕಾಣಿಸುತ್ತೆ. ಏನಿಲ್ಲಿ ಚೈತ್ರ ಕುಂದಾಪುರ ಅವ್ರಿಗೆ ಈ ವಾರದ ಕಳಪೆ ಅಂತ ಕೂಡ ಸಿಕ್ಕಿದೆ. ಆಲ್ಮೋಸ್ಟ್ ಇಲ್ಲಿ ರಜತ್ ಅವ್ರ ತಂಡದಲ್ಲಿ ಯಾರ್ಯಾರಿದ್ರು ಎಲ್ಲರೂ ಕೂಡ ಇಲ್ಲಿ ಚೈತ್ರ ಕುಂದಾಪುರ ಅವ್ರಿಗೆ ಕಳಪೆ ಅಂತಂದ್ಬಿಟ್ಟು ಕೊಡ್ತಾರೆ. ಇನ್ನಿಲ್ಲಿ mokshitha ಅವ್ರು ಹೇಳ್ತಾರೆ, ಇಲ್ಲಿ ನೀವು ಪಕ್ಷಪಾತ ಮಾಡಿದ್ರಿ ಅಂತಂದ್ಬಿಟ್ಟು ಇಲ್ಲಿ ರೀಸನ್ ಕೂಡ ಕೊಡ್ತಾರೆ. ಇನ್ನಿಲ್ಲಿ ಯಾವ ಆಟದಲ್ಲೂ ಕೂಡ ಇಷ್ಟೊಂದು ಫೌಲ್ ನಾನು ನೋಡಿರಲಿಲ್ಲ, ಅಷ್ಟು ಫೌಲ್ ಕೊಟ್ರಿ ನೀವು ಅಂತಂದ್ಬಿಟ್ಟು ಇಲ್ಲಿ ಧನರಾಜ್ ಆಚಾರ್ಯವರು ಕೂಡ ಇಲ್ಲಿ ಚೈತ್ರ ಅವ್ರನ್ನ ಕಳಪೆ ಅಂತಂದ್ಬಿಟ್ಟು ಹೇಳ್ತಾರೆ. ಇನ್ನಿಲ್ಲಿ ಚೈತ್ರ ಕುಂದಾಪುರ ಅವ್ರು ಹೇಳ್ತಾರೆ, ಕುಣಿಯೋಕೆ ಬಾರದೇ ಇರೋನು ನೆಲ ಡೊಂಕು ಅಂದಂತೆ ಆಟ ಆಡೋಕೆ ಬರದೇ ಇರೋರೆಲ್ಲ ಉಸ್ತುವಾರಿಯಿಂದ ಸೋತೆ ಅಂತಂದ್ಬಿಟ್ಟು ಹೇಳ್ಬಾರ್ದು ಅಂತಂದ್ಬಿಟ್ಟು ಇಲ್ಲಿ ಚೈತ್ರ ಕುಂದಾಪುರ ಅವರು ಹೇಳ್ತಾರೆ. ಆಲ್ಮೋಸ್ಟ್ ಈ ವರ್ಡ್ ಬಂದ್ಬಿಟ್ಟು ಅವ್ರಿಗೆ ಇಲ್ಲಿ ಸೂಟ್ ಆಗುತ್ತೆ ಅಂತ ಕಾಣಿಸುತ್ತೆ. ಏನಕ್ಕೆ ಕುಣಿಯೋಕೆ ಬಾರದೇ ಇರೋನು ನೆಲ ಅಂಕು ಡೊಂಕು ಅಂದಂತೆ ಅಂತಂದ್ಬಿಟ್ಟು. ಏನಕ್ಕೆ ಅಂತಂದರೆ ಯಾವಾಗಲೂ ನನಗೆ ಉಸ್ತುವಾರಿನೇ ಕೊಡ್ತೀರಾ, ನನಗೆ ಇಲ್ಲಿ ಆಟ ಆಡೋಕ್ಕೆ ಚಾನ್ಸ್ ಕೊಡಲ್ಲ ಅಂತಂತ ಹೇಳಿಬಿಟ್ಟು ಇಲ್ಲಿ ಕಳೆದ ವಾರ ಇಲ್ಲಿ ಚೆನ್ನಾಗಿ ಹತ್ತಿದ್ರು. ಇನ್ನಿಲ್ಲಿ ಈ ವಾರ ಗೇಮ್ ಕೊಟ್ಟರೂ ಕೂಡ ಗೇಮಲ್ಲಿ ಏನು ಕಿಸಿಯೋಕ್ಕಾಗದೆ ಬೇರೆಯವ್ರಿಗೆ ಇಲ್ಲಿ ಬೈಯೋದ್ರಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪೋರ್ಟ್ ಇದ್ದಾರೆ ಚೈತ್ರ ಕುಂದಾಪುರರು ಅಂತಲೇ ಹೇಳ್ಬೋದು. ಇನ್ನಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಮಾತಾಡಿದ್ರೆ ಮಾತ್ರ ಗೆಲ್ಲಕ್ಕಾಗಲ್ಲ, ಇಲ್ಲಿ ಬುದ್ಧಿವಂತಿಕೆ ಕೂಡ ಇರಬೇಕು. ಅಂದರೆ ಬುದ್ಧಿವಂತಿಕೆ ಚೈತ್ರ ಕುಂದಾಪುರ್ಗೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಇಲ್ಲಿ ಯಾವ್ದಾರ ಒಂದು ಟಾಸ್ಕ್ ಅಂತ ಕೊಟ್ಟಾಗ ಆ ಟಾಸ್ಕಲ್ಲಿ ಅವರು 100% ಎಫರ್ಟ್ ಕೊಡಬೇಕಾಗುತ್ತೆ. ಬಟ್ ಆದರೆ ಇಲ್ಲಿ ಚೈತ್ರ ಕುಂದಾಪುರವರು ಏನು ಆಟ ಆಡಿದ್ರು, ಬಟ್ ನಿಜವಾಗ್ಲೂ ಅದು ತುಂಬ ಕಳಪೆ ಆಗಿತ್ತು ಅಂತಲೇ ಹೇಳ್ಬೋದು. ಇವರಿಗೆ ಈ ವಾರ ಕಳಪೆ ಕೊಟ್ಟಿದ್ದು 100% ಸರಿ ಅಂತಲೇ ಹೇಳ್ಬೋದು. ಇನ್ನು ಇದಾದ್ಮೇಲೆ rajath ಅವ್ರು ಬಂದ್ಬಿಟ್ಟು ಇಲ್ಲಿ ಚೈತ್ರ ಕುಂದಾಪುರ ಅವರೇ ಕಳಪೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇನ್ನು ಅವರು ಮಾತು ಕೂಡ ಹೇಳ್ತಾರೆ, ಮುಂದಿನ ದಿನಗಳಲ್ಲಿ ಉಸ್ತುವಾರಿಯಾಗಿ ನೀವೇನಾದರೂ ಬಂದರೆ ನಮ್ಮ ತಂಡದವರೆಲ್ಲ ನಿಮಗೆ ಕೈ ಎತ್ತಿ ಮುಗಿತೀವಿ, ಆಟ ಆಡೋರಿಗೆ ನೆಮ್ಮದಿ ಕೊಡಿ ಅಂತ ಅಂದ್ಬಿಟ್ಟು ಇಲ್ಲಿ ಚೈತ್ರ ಕುಂದಾಪುರ ಅವ್ರಿಗೆ ಇಲ್ಲಿ rajath ಅವರು ಹೇಳ್ತಾರೆ. ಇಲ್ಲಿ rajath ಅವ್ರು ಹೇಳಿದ್ದು 100ಕ್ಕೆ 100% ನಿಜ ಅಂತಲೇ ಹೇಳಬೇಕು. ಏನಕ್ಕೆ ಅಂತಂದರೆ ಯಾರನ್ನ ಒಬ್ರು ಆಟ ಆಡ್ತಿದ್ದಾರೆ ಅಂದರೆ ಉಸ್ತುವಾರಿಯಾಗಿ ಯಾರು ಬಂದಿರ್ತಾರೋ ಅವರು ಇಲ್ಲಿ ನೀಟಾಗಿ ಉಸ್ತುವಾರಿ ಮಾಡಲಿಲ್ಲ ಅಂದರೆ ನಿಜವಾಗ್ಲೂ ಇಲ್ಲಿ ಅಪೋಸಿಟ್ ತಂಡ ಸೋಲೋದಂತೂ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಬೇಕಂತಲೇ ಇಲ್ಲಿ ಚೈತ್ರ ಕುಂದಾಪುರ ಅವರು ಫೌಲ್ ಕೊಟ್ಟಿರೋದು ಕನ್ಫರ್ಮ್ ಆಗಿ ಗೊತ್ತಾಗ್ತಿದೆ. ಆದರೂ ಕೂಡ ನಾನು ತಪ್ಪೇ ಮಾಡಿಲ್ಲ ಅನ್ನೋ ರೀತಿ ಇಲ್ಲಿ ಚೈತ್ರ ಕುಂದಾಪುರ ಅವರು ಮಾತಾಡ್ತಾ ಇದ್ದಾರೆ. ಇನ್ನಿಲ್ಲಿ ಚೈತ್ರ ಕುಂದಾಪುರ ಅವರು ಕೂಡ ಹೇಳ್ತಾರೆ, ಜನ ನೋಡ್ತಾ ಇರ್ತಾರೆ, ಟೀಮ್ ಮಾಡಿಕೊಂಡು ಈ ರೀತಿ ಕಳಪೆ ಕೊಡೋದಲ್ಲ ಅಂತಂದ್ಬಿಟ್ಟು ಹೇಳ್ತಾರೆ. ಆದರೆ ಇಲ್ಲಿ ಕಳೆದ 2 ವಾರದಿಂದ ನೀವು ನೋಡ್ತಾ ಇರೋದು ಕಳಪೆ ಅಂತಂದ್ಬಿಟ್ಟು ಇಲ್ಲಿ ಚೈತ್ರ ಕುಂದಾಪುರ ಅವರೇ ಹೋಗಿದ್ರು. ಮತ್ತೆ ಇಲ್ಲಿ 3ನೇ ವಾರ ಕೂಡ ಕಳಪೆ ಅಂತಂದ್ಬಿಟ್ಟು ಚೈತ್ರ ಕುಂದಾಪುರ ಅವ್ರಿಗೆ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಈ ವಾರ ಅವ್ರಿಗೆ ಕಳಪೆ ಕೊಟ್ಟಿರೋದು 100% ಸರಿ ಅಂತಾನೆ ಹೇಳ್ಬೋದು. ಇಲ್ಲಿ ಹನುಮಂತವ್ರು ಕೂಡ ಬಂದ್ಬಿಟ್ಟು ಕಳಪೆ ಚೈತ್ರ ಕುಂದಾಪುರ ಅವರು ಅಂತಂದ್ಬಿಟ್ಟು ಹೇಳ್ತಾರೆ. ಆ ನಂತರ ಇಲ್ಲಿ ಹನುಮಂತವ್ರು ಒಂದು ಮಾತು ಹೇಳ್ತಾರೆ, ಕಳಪೆ ಕೊಡೋಕೆ ಟಾರ್ಗೆಟ್ ಮಾಡೋಕೆ ನೀನೇನು ನನ್ನ ದೊಡ್ಡಪ್ಪನ ಮಗಳ ಅಥವಾ ಅತ್ತೆ ಮಗಳ ಅಂತಂದ್ಬಿಟ್ಟು ಇಲ್ಲಿ ಕೇಳ್ತಾರೆ. ಅದು ಕೂಡ ನಿಜ ಅಲ್ವಾ? ಇಲ್ಲಿ ಟಾರ್ಗೆಟ್ ಮಾಡ್ಕೊಂಡು ಕೊಡಬೇಕು ಅನ್ನೋ ನೆಸೆಸಿಟಿ ಏನೂ ಇರಲಿಲ್ಲ. ಅವ್ರ ತಂಡದವರಿಗೆ ಚೈತ್ರ ಕುಂದಾಪುರ ಅವರಿಂದ ಮೋಸ ಆಗಿತ್ತು, ಅದಕ್ಕೋಸ್ಕರ ಇಲ್ಲಿ ಕಳಪೆ ಅಂತಂದ್ಬಿಟ್ಟು ಇಲ್ಲಿ ಅವ್ರ 5 ಜನ ಏನಿದ್ರು 5 ಜನ ಕೂಡ ಇಲ್ಲಿ ಕಳಪೆನ ಚೈತ್ರ ಕುಂದಾಪುರ ಅವ್ರಿಗೆ ಕೊಟ್ಟಿದ್ದಾರೆ. ಸೊ ವೀಕ್ಷಕರೇ, ನೀವು ಇಲ್ಲಿ ನಿನ್ನೆ ಸಂಜಿಕೆಲೆ ನೋಡಿರ್ತೀರಾ, ಈಗ ಕ್ಯಾಪ್ಟನ್ಸಿ ಓಟಕ್ಕೆ ಇಲ್ಲಿ ಐಶ್ವರ್ಯ ಸಿಂಧೋಗಿಯವರು ಮತ್ತು ಭವ್ಯ ಗೌಡವರು ಆಯ್ಕೆಯಾಗಿದ್ದರು.
ಇನ್ನಿಲ್ಲಿ ಈ ವಾರದ ಕ್ಯಾಪ್ಟನ್ ಆಗಿ ಭವ್ಯ ಗೌಡ ಅವರು ಆಯ್ಕೆಯಾಗಿದ್ದಾರೆ. ಇನ್ನಿಲ್ಲಿ ಮೋಸ್ಟ್ಲಿ ಉತ್ತಮ ಬಂದ್ಬಿಟ್ಟು ಈ ಐಶ್ವರ್ಯ ಸಿಂಧೋಗಿಗೆ ಸಿಕ್ಕಿದ್ರು ಸಿಕ್ಕಿರ್ಬೋದು. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ. ಇನ್ನು ಈ ವಾರ ಇಲ್ಲಿ ಕಳಪೆ ಬಂದ್ಬಿಟ್ಟು ಚೈತ್ರ ಕುಂದಾಪುರ ಅವರಿಗೆ ಸಿಕ್ಕಿದೆ. ಇಲ್ಲಿ ಚೈತ್ರ ಕುಂದಾಪುರ ಅವರಿಗೆ ಕಳಪೆ ಸಿಕ್ಕಿದ್ದು ಸರಿನಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.